ಎಲ್ಲರಿಗೂ ನಮಸ್ಕಾರ ತುಂಬಾ ಖುಷಿ ಇದೆ ಥ್ಯಾಂಕ್ ಯುಣ ಯಾ ತ್ಯಾಂಕ್ ಯು ಅಣ್ಣ ಮೂರನೇ ಸಿನಿಮಾ ಹಣ್ಣದ ಜೊತೆ ಕೆಲಸ ಮಾಡ್ತಿದ್ದೀನಿ ಮೊದಲು ಸದ್ಯಕ್ಕೆ ಫೋನ್ ಮಾಡಿದಾಗ ಡ್ಯೋಲ್ ಬಂದೆ ಮುಗಿಯೋ ವರ್ಷದಲ್ಲಿ ಆಲ್ಟೋ ತಗೊಳ್ಳೋವಷ್ಟು ಕಾಸು ಆಗಿತ್ತು ಮತ್ತೆ ಆಟೋಲಿ ದೀಮಾ ಪೂಜೆ ಬಂದೆ ಮುಗಿಯೋ ವರ್ಷದಲ್ಲಿ ಸ್ವಿಫ್ಟ್ ತೊಗೊಂಡೆ ಈ ಸ್ವಿಫ್ಟಲ್ಲಿ ಬಂದಿದ್ದೀನಿ ಮಣ್ಣಿನ ಜೊತೆ ಕೆಲಸ ಮಾಡೋದ್ ಮಾಡಿ ನೋಡಿ ಆಡಿ ಥ್ಯಾಂಕ್ಸ್ ಅಣ್ಣ ಪ್ರತಿ ನನಗೆ ಕೆಲಸ ಕೊಡ್ತಿದ್ದೀರಿ ತುಂಬಾ ಖುಷಿ ಆಗುತ್ತೆ ಅಂದರೆ ಅಂದ್ರೆ ಇಲ್ಲಿ ನಮ್ಮ ಫೀಲ್ಡ್ ಅಲ್ಲಿ ಈ ಚಕಣಾಚಾರ್ಯ ಕಮ್ಮಿ ಮೊಹಮ್ಮದ್ ದಶ್ನಿಗಳೇ ಜಾಸ್ತಿ ಅಂತ ಇದರಲ್ಲಿ ನಾವು ಅನ್ಕಂತಿವಿ ಈಗ ಹಳೇದು ಮಾತಿದೆ ಕಲ್ಲು ಶಿಲೆ ಆಗ್ಬೇಕಂದ್ರೆ ಸುತ್ತಿ ಹಿಡ್ಗಳು ಬಿಡಬೇಕು ಅಂತ ಹಂಗೆ ಕೆಲವು ಕಲ್ಲುಗಳು ಸುತ್ತಿ ಹಿಟ್ಟು ಬಿಡ್ತಾರೆ ಶಿಲೆ ಆಗ್ತೀವಿ ಅನ್ಕಂತಾವೆ ಆದ್ರೆ ಬೇಬಿ ಜಲ್ಲಿಗಳ ಬರ್ತವೆ ಎಲ್ಲಾ ಸುತ್ತಿ ಹಿಡ್ಗಳು ಶಿಲೆ ಮಾಡಲ್ಲ ವಿಜಯಣ್ಣ ಚಕಣಾಚಾರಿ ಇದ್ದಂಗೆ ಸೂಪರ್ ಆಗಿ ಕೆತ್ತವೆ ಹಂಗಾಗಿ ಇವತ್ತು ಒಂದಷ್ಟು ಜನಗಳ ಬದುಕಿನ ಅಣ್ಣ ಸಲ್ಗನ್ ಒಂದ್ ನಾಲ್ಕೈದು ಹುಡುಗರು ಹೀರೋ ಆದ್ರು ಭೀನ್ ಒಂದ್ ನಾಲ್ಕೈದು ಹುಡುಗರು ಹೀರೋ ಆದ್ರು ಈ ಸಿನಿಮಾ ಒಂದಷ್ಟು ಜನ ಒಳ್ಳೇದಾಗ್ಲಿ ಆಮೇಲೆ ವಿನಯ್ ಸರ್ ನಮಸ್ತೆ ವಿನಯ್ ಸರ್ ನಾನು ದೊಡ್ಡ ಮನೆಯಲ್ಲಿ ಅಪ್ಪ ಸರ್ ಜೊತೆ ಮಾಡಿದ್ದೀನಿ ಶಿವಣ್ಣನ ಜೊತೆ ಮಾಡಿದ್ದೀನಿ ರಾವಣನ್ ಜೊತೆ ಮಾಡಿದ್ದೀನಿ ಈಗ ನಿಮ್ಮ ಜೊತೆ ಮಾಡ್ತಾ ಇದ್ದೀನಿ ಈ ಕಾಲಘಟ್ಟದಲ್ಲಿ ಯಾರಿಗೂ ಬಹುಶಃ ಈ ಅದೃಷ್ಟ ಇರಲ್ಲ ಮೂರು ದಿನ ಜೊತೆ ಮಾಡಕ್ಕೆ ಮತ್ತೆ ದಿನಯ್ ಸರ್ ಜೊತೆ ಮಾಡ್ತಿದ್ದೀನಿ ನಾನು ಒಂಥರ தேங்க்யூ அண்ணா நீங்க அவகாச கொடுத்திருக்கேன்